ಹಾಯ್ ಗಾಯ್ಸ್, ಈಗಾಗಲೇ ಪ್ರಿವ್ಯೂಲ್ ನೋಡಿದ್ದೀರಲ್ಲ, ಆ ಥರ photo editing ಮಾಡಬೇಕು ಅಂದರೆ ಮೊದಲಿಗೆ ಈಗ ತೋರಿಸ್ತೀನಲ್ಲ, ಈ ಪೋಸಲ್ಲಿ ನೀವೊಂದು ಫೋಟೋ ತೊಗೋಬೇಕು. ನೋಡಿ, ಈ ಫೋಟೋ ತೊಗೊಂಡಾದ್ಮೇಲೆ ಬ್ಯಾಕ್ಗ್ರೌಂಡನ್ನ ಎರೇಸ್ ಮಾಡ್ಕೋಬೇಕು. ಬ್ಯಾಕ್ಗ್ರೌಂಡನ್ನ ಯಾವ ರೀತಿ ಕ್ಲಿಯರಾಗಿ ಎರೇಸ್ ಮಾಡ್ಕೊಳ್ಳೋದು ಮತ್ತು ಸೇವ್ ಮಾಡ್ಕೊಳ್ಳೋದು ಅಂತ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ಎರೇಸ್ ಮಾಡ್ಕೊಳ್ಳಿ ಮತ್ತು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಇದು ಡಿಸ್ಕ್ರಿಪ್ಷನಲ್ಲಿ ಆ್ಯಪ್ ಲಿಂಕ್ನು ಕೊಟ್ಟಿರ್ತೀನಿ, ಹೋಗಿ ಎರೇಸ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲಿಗೆ ಸೇಮ್ ಇದೇ ರೀತಿ ಪೋಸ್ಟ್ ತೊಗೊಂಡು ಬ್ಯಾಕ್ಗ್ರೌಂಡನ್ನ ಎರೇಸ್ ಮಾಡ್ಕೊಳ್ಳಿ. ಎರೇಸ್ ಮಾಡ್ಕೊಂಡಾದ್ಮೇಲೆ PicsArt ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಾನು ಈ ಫೋಟೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ, ನೀವು ಹೋಗಿ ಫೋಟೋ ಮತ್ತು ಪಿ ಎನ್ ಜಿನ ಡೌನ್ಲೋಡ್ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಅದನ್ನು ಇಂಪೋರ್ಟ್ ಮಾಡ್ಕೊಳ್ಳಿ. ಇಂಪೋರ್ಟ್ ಮಾಡ್ಕೊಂಡಾದ್ಮೇಲೆ ಸ್ಲೈ ಕೆಳಗಡೆ ಸ್ಲೈಡ್ ಮಾಡಿ ಇಲ್ಲಿ ಆ್ಯಡ್ ಫೋಟೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ನೀವು ಫೋಟೋನ ಎರೇಸ್ ಮಾಡ್ಕೊಂಡಿರಲ್ಲ ಬ್ಯಾಕ್ಗ್ರೌಂಡನ್ನ, ಅದನ್ನು ಇಂಪೋರ್ಟ್ ಮಾಡ್ಕೊಳ್ಳಿ. ಇಂಪೋರ್ಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಝೂಮ್ ಹಾಕಿ ನೀವು ಬೇಕಾದ್ರೆ ಈ ಥರ ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ಇಲ್ಲಾಂದರೆ ನಾನು ಫೋಟೋ ತಮ್ನೇಲ ತೋರಿಸ್ತಿದ್ದೀನಲ್ಲ, ಆ ರೀತಿಯೂ ಸೆಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಫೋಟೋನ ಫ್ಲಿಪ್ ಮಾಡ್ಕೊಳ್ಳಿ. ಇಲ್ಲಿ ಫ್ಲಿಪ್ ರೊಟೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಥರ್ಡ್ ಆಪ್ಷನ್ ಇದೆಯಲ್ಲ, ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಫೋಟೋನ. ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮೇಲ್ಗಡೆ ಎರೇಸ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಫೋಟೋನ ಝೂಮ್ ಮಾಡ್ಕೊಳ್ಳಿ. ಝೂಮ್ ಹಾಕ್ಕೊಂಡು ಇಲ್ಲಿ ಹಾರ್ಡ್ನೆಸ್ ಇದೆಯಲ್ಲ, ಫುಲ್ ಮಾಡ್ಕೊಳ್ಳಿ. ಫುಲ್ ಮಾಡಿಕೊಂಡು ಇದನ್ನು ಎರೇಸ್ ಮಾಡಾಕಿ. ಫ್ರೇಮ್ ಒಳಗಡೆ ಖಾಲಿ ಇರೋ ಥರ ಎರೇಸ್ ಮಾಡಾಕಿ. ನೋಡಿ, ಇದನ್ನು ಅಷ್ಟೇ. ಈಗ ಅಕಸ್ಮಾತ್ ಈ ಥರ ಎಕ್ಸ್ಟ್ರಾ ಎರೇಸ್ ಆಯಿತು ಅಂದರೆ ರಿಸ್ಟೋರ್ ಇದೆಯಲ್ಲ, ಅದನ್ನು ಯೂಸ್ ಮಾಡಿಕೊಂಡು ರಿಸ್ಟೋರ್ ಮಾಡ್ಕೊಳ್ಳಿ ಅಷ್ಟೇ. ಈ ಕೈ ಇದೆಯಲ್ಲ, ಇದನ್ನು ಎರೇಸ್ ಮಾಡ್ಕೊಳ್ಳಿ. ಫ್ರೇಮ್ ಒಳಗಡೆ ಇರೋ ಥರ ಕಾಣಿಸೋದಕ್ಕೆ ಇದನ್ನು ಎರೇಸ್ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಎರೇಸ್ ಮಾಡ್ಕೊಂಡಾದ್ಮೇಲೆ ರೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇನ್ನೊಂದು ಆ್ಯಡ್ ಫೋಟೋ ಮಾಡ್ಕೊಳ್ಳಿ.
ಇನ್ನೊಂದು ಆ್ಯಡ್ ಫೋಟೋ ಮಾಡಿಕೊಂಡು ಈ ಶ್ಯಾಡೋನ ಇಂಪೋರ್ಟ್ ಮಾಡ್ಕೊಳ್ಳಿ, ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಶೂ ಕೆಳಗಡೆ ಇಂಪೋರ್ಟ್ ಮಾಡಬೇಕು ಇದನ್ನು. ಈ ಲೇಯರು ಕೆಳಗಡೆ ಹೋಗ್ಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಲೇಯರ್ ಪ್ಯಾನಲ್ಲು, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಮೂವ್ ಡೌನ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಆ ಲೇಯರ್ ಕೆಳಗಡೆ ಹೋಗುತ್ತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಫೋಟೋ ಯಾವ ರೀತಿ ಇದೆ ಅದ್ರ ಪ್ರಕಾರ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಶ್ಯಾಡೋ ಆ್ಯಡ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಲೇಯರ್ಗೆ ಮತ್ತು ಇವಾಗ ಮೇನ್ ಲೇಯರ್ ಇದೆಯಲ್ಲ ಸಬ್ಜೆಕ್ಟ್ದು, ಅದು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಶ್ಯಾಡೋ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಶ್ಯಾಡೋ ಅಂತ ಕ್ಲಿಕ್ ಮಾಡಿಕೊಂಡು ನೋಡಿ ಬ್ಲರ್ರು ಎಷ್ಟು ಬ್ಲರ್ ಬೇಕು ಅಂತ ನಾನು ಅರೌಂಡ್ ಏಯ್ಟಿ ಒನ್ನು ಬ್ಲರ್ ತೊಗೊಂಡಿದ್ದೀನಿ. ಒಪಾಸಿಟಿನೂ ಕಡಿಮೆ ಮಾಡ್ಕೋಬೋದು. ನಾನು ಅರೌಂಡ್ ಫಿಫ್ಟಿ ಟು ಇದೆ. ಪೊಸಿಷನ್ನ ಸೆಟ್ ಮಾಡ್ಕೋಬೇಕು. ಪೊಸಿಷನ್ನ ನಿಮ್ಮ ಫೋಟೋ ಯಾವ ರೀತಿ ಇದೆ ಅದ್ರ ಮೇಲೆ ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸೆಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಈ ಫೋಟೋನ ನೀವು ಸೇವ್ ಮಾಡ್ಕೊಳ್ಳಿ. ಮೊದಲಿಗೆ ರೀಟಚ್ ಮಾಡೋಕ್ಕೂ ಮುಂಚೆ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದ್ಮೇಲೆ ಅದೇ ಫೋಟೋನ lightroom app ಗೆ ಸೆಂಡ್ ಮಾಡಿ. ಗ್ಯಾಲರಿಲಿ ಸೇವ್ ಆಗಿರುತ್ತೆ ಫೋಟೋ. ನೋಡಿ, ಇಲ್ಲಿ ಸೇವ್ ಆಗಿದೆ. ಇದನ್ನು ಸೆಂಡ್ ಮಾಡ್ಕೊಳ್ಳಿ. lightroom app ಗೆ ಸೆಂಡ್ ಮಾಡ್ಕೊಂಡಾದ್ಮೇಲೆ lightroom app ನು ಅಷ್ಟೇ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಎಡಿಟ್ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ಲೈಟ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಕ್ಸ್ಪೋಸರ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ವೈಟ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ. ಎಕ್ಸ್ಪೋಸರ್ ಜಾಸ್ತಿ ಮಾಡ್ಕೊಂಡಾದ್ಮೇಲೆ ಕಾಂಟ್ರಾಸ್ಟ್ನ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ. ಹೈಲೈಟ್ಸ್ನು ಅಷ್ಟೇ ಒಂಚೂರು ಕಡಿಮೆ ಮಾಡ್ಕೊಳ್ಳಿ, ಯಾಕಂದರೆ ಶಾ ವೈಟ್ ಕಲರು ಎದ್ದು ಕಾಣಿಸುತ್ತೆ. ಶ್ಯಾಡೋನು ಅಷ್ಟೇ ಡೌನ್ ಮಾಡ್ಕೊಳ್ಳಿ. ನಿಮ್ಮ ಫೋಟೋ ಅಕಾರ್ಡಿಂಗು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ವೈಟ್ನೆಸ್ ಇದೆಯಲ್ಲ ಅದನ್ನು ಅಷ್ಟೇ ಇನ್ಕ್ರೀಸ್ ಮಾಡ್ಕೊಳ್ಳೋದಾದ್ರೆ ನಿಮ್ಮ ಫೋಟೋ ತಕ್ಕನಾಗಿ ಇನ್ಕ್ರೀಸ್ ಮಾಡ್ಕೋಬೋದು, ಡಿಕ್ರೀಸ್ ಮಾಡ್ಕೊಳ್ಳೋದಾದ್ರೆ ಡಿಕ್ರೀಸ್ ಮಾಡ್ಕೋಬೋದು. ಬ್ಲ್ಯಾಕ್ ಇದೆಯಲ್ಲ ಅದನ್ನು ಡೌನ್ ಮಾಡ್ಕೊಳ್ಳಿ, ಯಾಕಂದರೆ ಶ್ಯಾಡೋ ಎಲ್ಲ ಎದ್ದು ಕಾಣಿಸ್ಬೇಕಲ್ಲ. ಆಮೇಲೆ ಕಲರ್ ಆಪ್ಷನ್ಗೆ ಹೋಗಿ ಮಿಕ್ಸಿಂಗ್ ಹೋಗಿ ನಿಮ್ಮ ಫೇಸ್ ಗ್ಲೋನ ಜಾಸ್ತಿ ಮಾಡಬೇಕು ಅಂದರೆ ಸೆಕೆಂಡ್ ಆಪ್ಷನ್ ಆರೆಂಜ್ ಇದೆಯಲ್ಲ ಅದು ಸೆಲೆಕ್ಟ್ ಮಾಡಿ ಲೂಮಿನೆಸ್ನ ರೈಸ್ ಮಾಡಿ. ನೋಡಿ, ಫೇಸ್ ಕಲರು ಚೇಂಜ್ ಆಗ್ತಿರೋದು ಕಾಣಿಸ್ತಿದೆಯಾ? ಆಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಎಫೆಕ್ಟ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಟೆಕ್ಸ್ಚರ್ ಒಂಚೂರು ಕೊಟ್ಟು ಕ್ಲಾರಿಟಿ ಒಂಚೂರು ರೈಸ್ ಮಾಡ್ಕೊಳ್ಳಿ.
ವಿಗ್ನೆಟ್ ಇದೆಯಲ್ಲ, ಅದನ್ನು ಸ್ವಲ್ಪ ನೋಡಿ ಈ ಥರ ನೀವು ಇದು ಸ್ಲೈಡ್ ಮಾಡಿದ್ರೆ ನಿಮ್ಮ ಫೋಟೋ ಫೋಕಸ್ ಆಗುತ್ತೆ. ನಾನು ಬ್ಲ್ಯಾಕ್ ಕಲರಲ್ಲಿ ಸ್ವಲ್ಪ ಸ್ಲೈಡ್ ಮಾಡ್ಕೋತಾ ಇದ್ದೀನಿ. ಸ್ಲೈಡ್ ಮಾಡ್ಕೊಂಡಾದ್ಮೇಲೆ ಈ ಫೋಟೋನ ಸೇವ್ ಮಾಡ್ಕೋಬೇಕು. ನೋಡಿ, ಮೊದಲಿದ್ದಿದ್ದ ಫೋಟೋ ಈಗಿರೋ ಫೋಟೋ, ಮೊದಲಿದ್ದಿದ್ದು ಈಗಿರೋದು. ಆಮೇಲೆ ಫೋಟೋನ ಸೇವ್ ಕಾಪಿ ಟು ಡಿವೈಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮ ಫೋಟೋ ಎಡಿಟಾಗಿ ಸೇವ್ ಆಗಿರುತ್ತೆ. ನೋಡಿ, ತೋರಿಸ್ತೀನಿ. ನೋಡಿ, ಫೋಟೋ ಸೇವ್ ಆಗಿದೆ. ನೀವು ಇದೇ ರೀತಿ ಹೆಚ್ಚಿನದಾಗಿ photo editing tutorial ನ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನೀವು ಯಾವ ರೀತಿ ಬರ್ತಾಯಿದೆ ವೀಡಿಯೋಸು ಎಲ್ಲ ಅಂತ ಕಮೆಂಟ್ ಮಾಡಿ, ನಮಗೆ ಇನ್ನೂ ಎಂಕರೇಜ್ ಸಿಗುತ್ತೆ. ಇದೇ ರೀತಿ ಹೆಚ್ಚಿನದಾಗಿ ನೋಡಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.